ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನಂತ ನಮಸ್ಕಾರಗಳು. ಈ ದಿನ ಈ ವಿಡಿಯೋದಲ್ಲಿ ವಿವಾಹಕಾರಕ ಗುರುಶುಕ್ರ ಪರಿವರ್ತನೆ ಈ ವಿಷಯದಲ್ಲಿ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮುಂದಿನ ಕೆಲವೇ ದಿನಗಳಲ್ಲಿ ಬರಲಿರುವ ಗುರು ಶುಕ್ರ ಪರಿವರ್ತನೆ ಯೋಗದ ಫಲಗಳನ್ನು ಈ ದಿನ ನಾವು ತಿಳಿಯೋಣ. 28 ಜನವರಿ 2025ರಿಂದ 14 ಮೇ 2025ರವರೆಗೆ ಮೀನರಾಶಿಯಲ್ಲಿ ಶುಕ್ರನು ಉಚ್ಚನಾಗಿ ಬಂದು, ಅದೇ ಮೀನರಾಶ್ಯಾಧಿಪತಿ ಗುರುವು ಶುಕ್ರನ ರಾಶಿ ವೃಷಭದಲ್ಲಿ ಇರುವುದರಿಂದ ಈ 3.5 ತಿಂಗಳ ಅವಧಿಯಲ್ಲಿ ತೃತೀಯ ಮತ್ತು ಲಾಭಸ್ಥಾನದ ಗುರುಶುಕ್ರ ಪರಿವರ್ತನೆ ಯೋಗವು ಸಂಭವಿಸುವುದು. ಗುರುವು ದೇವತೆಗಳಿಗೆ ಗುರುವಾಗಿದ್ದು, ಶುಕ್ರನು ದೈತ್ಯರಿಗೆ ಗುರು ಆಗಿದ್ದು, ಈ ಇಬ್ಬರೂ ಗುರು ಮಹಾಶಯರು ಪರಸ್ಪರ ಒಬ್ಬರ ರಾಶಿಯಲ್ಲಿ ಮತ್ತೊಬ್ಬರು ಪರಿವರ್ತನೆ ಯೋಗವನ್ನು ಪಡೆದಿರ್ತಾರೆ. ಇದೊಂದು ವಿಶೇಷವಾದ ಪರಿವರ್ತನೆ ಯೋಗ. ಇಬ್ಬರೂ ಶುಭಗ್ರಹರು ಆಗಿರುವುದರಿಂದ ಹಾಗೂ ದೈತ್ಯರಿಗೆ ಹಾಗೂ ದೇವತೆಗಳಿಗೆ ಗುರು ಆಗಿರುವುದರಿಂದ ಇದಕ್ಕೆ ಬಹಳ ಮಹತ್ವ ಇದೆ. ಈ ಮೊದಲು 2001ನೇ ಇಸ್ವಿ ಜನವರಿ 27ರಿಂದ 30 ಮೇ 2001ರವರೆಗೆ ಅಲ್ಲಿಯೂ ಸಹ ಸುಮಾರು 4 ತಿಂಗಳುಗಳ ಕಾಲ ವೃಷಭ ಮೀನ ರಾಶಿಗಳಲ್ಲಿ ಯೋಗ ಸಂಭವಿಸಿತ್ತು. ಈಗ ಇದೇ ಯೋಗವು ಮತ್ತೊಮ್ಮೆ ಬರುತ್ತಿರುವುದನ್ನು ವೀಕ್ಷಕರು ಗಮನಿಸಬಹುದು.
ಗುರುವು ಸಂಪತ್ತಿಗೆ ಕಾರಣನು, ಶುಕ್ರನು ನಗದು ವಹಿವಾಟಿಗೆ ಕಾರಣನು, ಕಾರಕ ಗ್ರಹವೂ ಆಗಿರುವುದರಿಂದ 2001ರ ಸಂದರ್ಭದಲ್ಲಿ ಬ್ಯಾಂಕುಗಳಲ್ಲಿ ವಹಿವಾಟು ಮತ್ತು ಬ್ಯಾಂಕ್ ಕರ್ಮಚಾರಿಗಳ ವಿಷಯದಲ್ಲಿ ಬಹಳಷ್ಟು ಪರಿವರ್ತನೆ ಆಗಿತ್ತು. ಗೋಲ್ಡನ್ ಶೇಕ್ ಹ್ಯಾಂಡ್ ಅಥವಾ VRS scheme, ಸ್ವಯಂ ನಿವೃತ್ತಿ ಯೋಜನೆಯು ಜಾರಿಗೆ ಬಂದು ಲಕ್ಷಾಂತರ ಜನರು ಇದರ ಉಪಯೋಗವನ್ನು ಪಡೆದುಕೊಂಡರು. ಇದೇ ಯೋಗ ಈಗ ಪುನರಾವರ್ತನೆ ಆಗುತ್ತಿರುವುದರಿಂದ ಅಂಥದ್ದೇ ಇನ್ನೊಂದು ಯೋಗವು ಕೂಡಿ ಬರಲಿದೆ. ಇದಲ್ಲದೆ ಈ ರೀತಿ ಪರಿವರ್ತನೆ ಯೋಗದಿಂದ ಎಂದರೆ ವೃಷಭದಲ್ಲಿ ಗುರುವು, ಮೀನರಾಶಿಯಲ್ಲಿ ಶುಕ್ರನು ಪರಸ್ಪರ ಪರಿವರ್ತನೆ ಹೊಂದಿರುವುದರಿಂದ, ಅದರಲ್ಲಿಯೂ ಗುರುವು ವಕ್ರಗತಿಯಲ್ಲಿದ್ದು ಶುಕ್ರನು ಉಚ್ಚ ಸ್ಥಾನದಲ್ಲಿ ಬಂದಿರುವುದರಿಂದ ಪ್ರಜೆಗಳು, ನಾಗರಿಕರು ಸಂಗೀತ, ನಾಟ್ಯ, ಕಲೆ, ಸಂಸ್ಕೃತಿ, ಸಭೆ, ಸಮಾರಂಭ ಮುಂತಾದ ಸಾಮೂಹಿಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವರು. ಉತ್ತಮ ಗುಣಮಟ್ಟದ ಚಲನಚಿತ್ರಗಳು, ದೊಡ್ಡ ದೊಡ್ಡ ಶಿಲ್ಪ ಕಲಾಕೃತಿಗಳು ಮೂಡಿಬರುವ ಸಾಧ್ಯತೆ ಇದೆ. ನೂತನ ದೇವಸ್ಥಾನಗಳ ಪ್ರತಿಷ್ಠಾಪನೆ, ಜೀರ್ಣೋದ್ಧಾರಗಳು ನಡೆಯಲಿವೆ. ಅಲ್ಲದೆ ದೊಡ್ಡ ಮೊತ್ತದ ಮೊಬಲುಗು, ಹೊಸ ಆಸ್ತಿ ಖರೀದಿ, ನೂತನ ವಿವಾಹ ಸಮಾರಂಭಗಳು ವಿಜೃಂಭಣೆಯಿಂದ ಜರುಗುತ್ತವೆ. ಈ ಸಮಯದಲ್ಲಿ ನಡೆಯಲಿರುವ 12 ರಾಶಿಗಳ ಭವಿಷ್ಯವನ್ನು ತಿಳಿಯೋಣ. ಮೇಷರಾಶಿ, ಆರೋಗ್ಯ ಉತ್ತಮ, ಕಡಿಮೆ ಖರ್ಚಿನಲ್ಲಿ ಶುಭ ಕಾರ್ಯಗಳು ನೆರವೇರುತ್ತವೆ, ವಿವಾಹ ಯೋಗ. ವೃಷಭ ರಾಶಿ, ಆರೋಗ್ಯ ಲಾಭ, ಯಥೇಚ್ಛ ಧನಲಾಭ, ಮಿತ್ರ ಸಮಾಗಮ. ಮಿಥುನ ರಾಶಿ, ಶುಭ ಕಾರ್ಯಾನುಕೂಲ, ಸಂತಾನ ಸೌಖ್ಯ, ಗೃಹಾಲಂಕಾರ. ಕಟಕ ರಾಶಿ, ದೂರದ ಸುಖ ಪ್ರಯಾಣ, ವಸ್ತುವಾಹನ ಲಾಭ, ಮಿತ್ರರ ಭೇಟಿಯಿಂದ ಸಂತಸ. ಸಿಂಹರಾಶಿ, ಕ್ರೀಡೆಗಳಿಂದ ಪ್ರಸಿದ್ಧಿ, ನಿಂತ ಕೆಲಸಗಳು ಮುಂದುವರಿಯುತ್ತವೆ, ಆಕಸ್ಮಿಕ ಧನಲಾಭ. ಕನ್ಯಾ ರಾಶಿ, ವಿವಾಹದಿಂದ ಭಾಗ್ಯೋದಯ, ಧನ ಸಮೃದ್ಧಿ, ಸುದೂರ ಪ್ರಯಾಣ ಸೌಖ್ಯ. ತುಲಾರಾಶಿ, ಪ್ರಯತ್ನದಿಂದ ವಿವಾಹ ಸಿದ್ಧಿ, ಶತ್ರು ನಿವಾರಣೆ, ಕಷ್ಟ ಪರಿಹಾರ, ಬಂಧು ಸೌಖ್ಯ. ವೃಶ್ಚಿಕ ರಾಶಿ, ವಿವಾಹ ಸೌಭಾಗ್ಯ, ಸಂತಾನ ಲಾಭ, ಬಂಧು ಸೌಖ್ಯ, ಅನಾಯಾಸ ಧನಲಾಭ.
ಧನುರಾಶಿ, ರೋಗ ನಿವಾರಣೆ, ಶತ್ರುನಾಶ, ಬಂಧುವರ್ಗದಲ್ಲಿ ಮನ್ನಣೆ, ಸಾಲ ವಸೂಲಾತಿ. ಮಕರ ರಾಶಿ, ಚಿನ್ನಾಭರಣ ಲಾಭ, ಸಣ್ಣ ಸಣ್ಣ ಪ್ರಯಾಣದಿಂದ ಅನುಕೂಲ, ಮಕ್ಕಳಿಗೆ ಸುಖ. ಕುಂಭರಾಶಿ, ಮನೆ ನಿವೇಶನ ಲಾಭ, ಬಂಧು ಮಿತ್ರರಿಂದ ಧನಲಾಭ, ಸುಖ ಭೋಜನ. ಮೀನರಾಶಿ, ಆರೋಗ್ಯ ಭಾಗ್ಯ, ಆರ್ಥಿಕ ಸಂಕಷ್ಟ ಪರಿಹಾರ, ವಿವಾಹ ದಾಂಪತ್ಯ ಸುಖ ಲಾಭ. ಹೀಗೆ ಮೇಷಾದಿ 12 ರಾಶಿಗಳ ಫಲಗಳನ್ನು ಗುರು ಶುಕ್ರ ಪರಿವರ್ತನಾ ಯೋಗದಲ್ಲಿ ಎಂದರೆ 28 ಜನವರಿ 2025ರಿಂದ 14 ಮೇ 2025ರವರೆಗೆ ತಿಳಿದುಕೊಂಡೆವು. ವೀಕ್ಷಕರು ಈ ಶುಭ ಸಮಯವನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸದುಪಯೋಗಪಡಿಸಿಕೊಳ್ಳಬೇಕಾಗಿ ವಿನಂತಿ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಗುರುದೇವ್.